ಆಚಿ ಚಿಲ್ಲಿ ಪೌಡರ್.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಭಾಗಿಯಾದ ಪಿಡಿಒ ಅಮಾನತುಗೊಂಡಿದ್ರಲ್ಲ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರ್ಎಸ್ಎಸ್ ಪಥಸಂಚಲನ ಆ ಸಂಘಟನೆಯ ವೈಯಕ್ತಿಕ ಆಗಿರುತ್ತೆ. ಮಂಡ್ಯದಲ್ಲಿ ಸಚಿವ chaluvarayaswamy ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಪಥಸಂಚಲನದಲ್ಲಿ ಪಿಡಿಒ ಭಾಗಿಯಾಗಿದ್ರು, ಹೀಗಾಗಿ ಅವರನ್ನ ಅಮಾನತು ಮಾಡಲಾಗಿದೆ. ಆರ್ಎಸ್ಎಸ್ ಪಥಸಂಚಲನ ಅನ್ನೋದು ಆ ಸಂಘಟನೆಯ ವೈಯಕ್ತಿಕ ಪಥಸಂಚಲನ, ಅದರಲ್ಲಿ ಭಾಗಿಯಾಗಿರೋದಕ್ಕೆ ಅವರು ಅಮಾನತಾಗಿದ್ದಾರೆ. ಆರ್ಎಸ್ಎಸ್ ಬಿಜೆಪಿಯ ಅಂಗಸಂಸ್ಥೆಯಾಗಿ ಕೆಲಸ ಮಾಡ್ತಾ ಇದೆ. ಆರ್ಎಸ್ಎಸ್ ಚಟುವಟಿಕೆ ನಿಷೇಧ ಕುರಿತು ಸರ್ಕಾರದ ತೀರ್ಮಾನವೇ ಅಂತಿಮ ಅಂತ ಸಚಿವ chaluvarayaswamy ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ.
ಏನು ಮಾಹಿತಿ ಇಲ್ಲ, ಮಾಹಿತಿ ಇಲ್ಲದೆ ಮಾತಾಡೋಕ್ಕಾಗಲ್ಲ. ಬಟ್ ಪಥಸಂಚಲನ ಅದು ಅವರ ಆರ್ ಎಸ್ ಎಸ್ ಸಂಸ್ಥೆಯ ವೈಯಕ್ತಿಕ, ಸರ್ಕಾರದ ಭಾಗ ಅಲ್ಲ ಅದು. ಸೊ ಸರ್ಕಾರದ ಮಂತ್ರಿಗಳು ಸರ್ಕಾರ ನಡೆಸೋವಂಥ ಸಂದರ್ಭದಲ್ಲಿ ಅವ್ರು ಭಾಗವಹಿಸೋದು ಅದು ಅವ್ರ ವೈಯಕ್ತಿಕ ಆಗುತ್ತೆ. ಸೊ ಸರ್ಕಾರ ಅದಕ್ಕೆ ಸರ್ಕಾರದ ಕಾರ್ಯಕ್ರಮ ಆಗಿ ಪರಿವರ್ತನೆ ಮಾಡೋಕ್ಕಾಗಲ್ಲ ಅದು.
ಆದರೆ ಸರ್ಕಾರಿ ನೌಕರರು ಭಾಗಿಯಾದ್ರೆ.
ನನಗೆ ಅದು ಐಡಿಯಾ ಇಲ್ಲ, ಗೊತ್ತಿಲ್ಲದೆ ಇರೋದು ಹೆಂಗೆ ಹೇಳೋದು?
ಅಂದ್ರೆ ಆರ್ ಎಸ್ ಎಸ್ ಬಗ್ಗೆ ಸರ್ಕಾರ ತೆಗೆದುಕೊಂಡಿರೋ ನಿಲುವು ಬಗ್ಗೆ ಕೂಡ ಒಂದಷ್ಟು ಆಕ್ಷೇಪಗಳು ವ್ಯಕ್ತ ಆಗ್ತಾ ಇದೆ.
ಈಗ ನನಗೆ R S S R S S ಸಂಸ್ಥೆ ಈಗ ಕನ್ನಡ ಪರ ಸಂಘಟನೆ ಇದೆ, ಕನ್ನಡ ಸಂಘಟನೆಗೋಸ್ಕರ ಕೆಲಸ ಮಾಡ್ತಾರೆ. ಆರ್ ಎಸ್ ಎಸ್ಸು ನೇರವಾಗಿ ಒಂದು ಪಕ್ಷದ ಅಂಗ ಸಂಸ್ಥೆಯಾಗಿ ಕೆಲಸ ಮಾಡ್ತಾಯಿದೆ, ಅದಷ್ಟೇ ವ್ಯತ್ಯಾಸ. ಈಗ ನಮ್ಮಲ್ಲಿ ಎಷ್ಟೋ ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಎಷ್ಟೆಲ್ಲ ಇದೆ, ಯಾವುದೇ ಸ್ ಪಕ್ಷಕ್ಕೆ ಸೊ ಜೋಡಿಯಾಗಿಲ್ಲ. ಈ ಆರ್ ಎಸ್ ಎಸ್ ಸಂಸ್ಥೆ ಮಾತ್ರ ಇಡೀ ರಾಷ್ಟ್ರದಲ್ಲಿ ಆರ್ ಎಸ್ ಎಸ್ಸೇ B J P, B J ಪಿನೇ R S S. ಇವತ್ತು ಆಡಳಿತ ಇರ್ತಕ್ಕಂಥ ಬಿ ಜೆ ಪಿ ಸರ್ಕಾರ ಆರ್ ಎಸ್ ಎಸ್ ಸರ್ಕಾರ ಅಂತಲೇ ಹೇಳ್ಕೊಂಡು ಆಡ್ತಾ ಇರೋದ್ರಿಂದ ಅದನ್ನು ಇದಕ್ಕೂ ಹೋಲಿಕೆ ಮಾಡೋಂಗಿಲ್ಲ.
ಸರ್ಕಾರಿ ಜಾಗಗಳಲ್ಲಿ ಅಥವಾ ಚಟುವಟಿಕೆಗಳು ನಿಷೇಧ ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ನಮ್ಮ ಸರ್ಕಾರ ಅದನ್ನೆಲ್ಲ ಕೂಲಂಕುಷವಾಗಿ ಸೊ ಸಮಗ್ರ ಮಾಹಿತಿ ತಗೊಂಡು ಹಿಂದೆ ಮುಂದೆ ಆಲೋಚನೆ ಮಾಡಿ ತೀರ್ಮಾನಕ್ಕೆ ಬರುತ್ತೆ. ಸೊ ಆ ಸರ್ಕಾರ ತೀರ್ಮಾನಕ್ಕೆ ನಾನು ಬದ್ಧನೇ ವಿನ ನಂದು ಅಭಿಪ್ರಾಯ ಬೇರೆ ಬರಲ್ಲ, ವೈಯಕ್ತಿಕ ಅಭಿಪ್ರಾಯ ಬರಲ್ಲ. ಸರ್ಕಾರ ತೀರ್ಮಾನ ತಗೋಬೇಕಾದ್ರೆ ಮೂವತ್ತ್ನಾಲ್ಕು ಜನ ಕ್ಯಾಬಿನೆಟ್ನಲ್ಲೂ ಚರ್ಚೆ ಮಾಡೇ ತೀರ್ಮಾನ ತಗೊಳ್ಳೋದು. ಏಕೆ?